ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇನ್ನು ಒಂದೆರಡು ದಿವಸದಲ್ಲಿ ಆಷಾಢ ಎನ್ನುವಂಥದ್ದು ಪ್ರಾರಂಭ ಆಗತ್ತೆ. ಆಷಾಢ ಶುಭವೋ ಅಶುಭವೋ ಅಂತೇಳಿ ಸಾಕಷ್ಟು ಜನರಿಗೆ ಸಾಕಷ್ಟು ಗೊಂದಲಗಳೆನ್ನುವಂಥದ್ದು ಇದ್ದಾವೆ. ಆಷಾಢದಲ್ಲಿ ಅದಕ್ಕೋಸ್ಕರವಾಗಿ ಏನೂ ಮಾಡಬಾರ್ದು ಅಂತ ಹೇಳುವಂತಹ ತೀರ್ಮಾನವನ್ನು ಕೂಡ ಕೆಲವಷ್ಟು ಜನರು ಮಾಡಿಕೊಂಡಿದ್ದಾರೆ. ಹಾಗಾದರೆ ಅದಕ್ಕೆ ಕಾರಣ ಏನು ಅಂತೇಳಿ ನಾವು ನೋಡ್ತಾ ಹೋದರೆ, ಭಾರತ ಅಥವಾ ಕರ್ನಾಟಕ ಅಂತಂದರೆ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ ಅಥವಾ ರಾಜ್ಯ ನಮ್ಮದು. ಹಿಂದೆಲ್ಲ ಕೃಷಿಯನ್ನೇ ನಂಬಿಕೊಂಡು ಬಹಳಷ್ಟು ಜನ ಇವತ್ತಿಗೂ ಜೀವನ ಮಾಡ್ತಾ ಇದ್ದಾರೆ. ಹಿಂದೆ ಅತೀ ಹೆಚ್ಚು ಜನ ಕೃಷಿ ಎನ್ನುವಂಥದ್ದನ್ನು ನಂಬಿಕೊಂಡು ಜೀವನ ಎನ್ನುವಂಥದ್ದನ್ನು ಸಾಗಿಸ್ತಾ ಇದ್ರು. ಇವತ್ತು ಕೂಡ ಕೃಷಿಯನ್ನು ನಂಬಿಕೊಂಡು ಹಳ್ಳಿಯ ಕಡೆಗೆ ಇರುವಂತಹ ಜನರು ಮಾತ್ರ ಜೀವನ ಸಾಗಿಸ್ತಾ ಇದ್ದಾರೆ ಬಿಟ್ಟರೆ, ಸಿಟಿಯಲ್ಲಿ ಇರ್ತಕ್ಕಂಥವ್ರು ಯಾರು ಕೃಷಿಯನ್ನ ಆಧರಿಸಿಕೊಂಡು ಕೃಷಿಯನ್ನು ನಂಬಿಕೊಂಡು ಜೀವನ ಎನ್ನುವಂಥದ್ದನ್ನ ಸಾಗಿ. ಈ ಮಾತನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಹಿಂದಿನ ಕಾಲದಲ್ಲೆಲ್ಲ ಜೂನ್ ತಿಂಗಳು ಬಂತು ಅಂದ್ರೆ ಮಳೆಗಾಲ ಎನ್ನುವಂಥದ್ದು ಪ್ರಾರಂಭ ಆಗ್ತಾ ಇತ್ತು. ಜುಲೈ ತಿಂಗಳು ಬಂತು ಅಂತಂದ್ರೆ ಗದ್ದೆಗಳೆಲ್ಲ ಮಾಡ್ತಕ್ಕಂತಹ ಗದ್ದೆಗಳೆಲ್ಲ ನಟ್ಟಿ ಅಂತೇಳಿ ಮಾಡ್ತಾರೆ, ಗೆದ್ದೆ ನೆಟ್ಟಿ ಅಂತ. ಆ ನೆಟ್ಟಿ ಎನ್ನುವಂಥದ್ದನ್ನ ಮಾಡ್ತಕ್ಕಂತಹ ಒಂದು ಸಮಯ ಎನ್ನುವಂಥದ್ದು ಬರ್ತಾ ಇತ್ತು. ಅದು ವಿಶೇಷವಾಗಿ ಆಷಾಢ ಮಾಸದಲ್ಲೇ ಬರ್ತಾ ಇತ್ತು. ಅದರಿಂದ ಈ ಗದ್ದೆ ಬೇಸಾಯ ಮಾಡುವಂತಹ ಜನಗಳಿಗೆ ಏನಾಗ್ತಾ ಇತ್ತು ಅಂತ ಕೇಳಿದ್ರೆ, ಯಾರೂ ಕೂಡ ಮನೆಯನ್ನ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿಯಾಗಿ ಇರ್ತಾ ಇದ್ರು. ಮತ್ತೆ ಜುಲೈ ತಿಂಗಳು ಅಥವಾ ಆಷಾಢ ಮಾಸ ಅಂತ ಹೇಳಿದ್ರೆ ವಿಪರೀತವಾಗಿ ಮಳೆ ಎನ್ನುವಂಥದ್ದು ಬರುವಂತಹ ಸಮಯ. ಯಾರೇ ಯಾವುದೇ ಮನೆಗಳಲ್ಲಿ ಯಾವುದೇ ಊರುಗಳಲ್ಲಿ ಆದರೂ ಏನಾದರೂ ಫಂಕ್ಷನ್ ಎನ್ನುವಂಥದ್ದನ್ನು, ಕಾರ್ಯಕ್ರಮ ಎನ್ನುವಂಥದ್ದನ್ನು ಇಟ್ಟುಕೊಂಡ್ರೆ ಯಾರಿಗೂ ಕೂಡ ಹೋಗಿ ಬಂದು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಕಾರಣದಿಂದ ಕೂಡ ಆಷಾಢ ಅನ್ನುವಂಥದ್ದು ಒಂದು ಪದ್ಧತಿ ಎನ್ನುವಂಥದ್ದನ್ನು ಮಾಡಿದ್ರು. ಇನ್ನು ಇದೇ ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಪೌರ್ಣಿಮೆ ಅಂತಂದ್ರೆ ಗುರು ಪೌರ್ಣಿಮೆಯ ದಿವಸ ಗುರುಗಳೆಲ್ಲ, ಋಷಿಗಳೆಲ್ಲ, ವಿಶೇಷವಾಗಿ ಸನ್ಯಾಸಿಗಳೆಲ್ಲ ಚಾತುರ್ಮಾಸಕ್ಕೆ ಅಂತೇಳಿ ಕೂತ್ಕೊಂತಾ ಇದ್ರು. ಚಾತುರ್ಮಾಸ ಅಂತಂದ್ರೆ ಯಾಕೆ ಕೂತ್ಕೊಂತಿದ್ರು ಅಂತ ಕೇಳಿದ್ರೆ, ಸಿದ್ಧಿಗೋಸ್ಕರ ತಪಸ್ಸೆನ್ನುವಂಥದ್ದನ್ನೆಲ್ಲ ಆಚರಣೆ ಮಾಡ್ಲಿಕ್ಕೋಸ್ಕರವಾಗಿ ಕೂತ್ಕೊಳ್ಳುವಂಥದ್ದು. ವಿಶೇಷವಾಗಿ 4 ತಿಂಗಳ ಕಾಲ ಮಳೆಗಾಲ ಎನ್ನುವಂಥದ್ದು ಇರ್ತದೆ. ಎಲ್ಲಿಯೂ ಸಹ ಹೋಗಿ ಬನ್ನಿ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸಂಚಾರ ವ್ಯವಸ್ಥೆ ಎನ್ನುವಂಥದ್ದು ಅನುಕೂಲಕರವಾಗಿ ಇರೋದಿಲ್ಲ ಅನ್ನೋ ಅರ್ಥದಲ್ಲಿ ಚಾತುರ್ಮಾಸಕ್ಕೆ ಸಿದ್ಧಿಗೋಸ್ಕರವಾಗಿ ತಪಸ್ಸಿಗೋಸ್ಕರವಾಗಿ ಮೀಸಲಂತೇಳಿ ಇಡ್ತಾ ಇದ್ರು ಸನ್ಯಾಸಿಗಳೆಲ್ಲ. ಇನ್ನು ಹೊಸದಾಗಿ ಮದುವೆ ಆಗಿ ಇರುವಂತಹ ಜೋಡಿಗಳಿದ್ರೆ ಅವರನ್ನ, ಆ ಹೆಣ್ಣು ಮಗಳನ್ನ ತವರು ಮನೆಗೆ ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ಒಂದು ಸಂಪ್ರದಾಯ ಕೂಡ ಇದೆ. ಇದಕ್ಕೆ ಮೂಲ ಕಾರಣ ಏನಂತ ಕೇಳಿದ್ರೆ, ತವರು ಮನೆಗೆ ಕಳಿಸ್ಕೊಡೋದ್ರಿಂದ ಹೊಸದಾಗಿ ಮದುವೆ ಆದಂತಹ ಜೋಡಿಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಇದ್ದಂತಾಗ್ತದೆ, ಇದ್ದಂತಾಗಬೇಕು ಅನ್ನೋ ಉದ್ದೇಶ. ಯಾಕೆ ಕಾರಣ ಅಂತ, ಕಾರಣ ಏನಂದ್ರೆ, ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಇದ್ರೆ ಮಾರನೇ ದಿವಸ ನೆಟ್ಟಿ ಅನ್ನುವಂಥದ್ದನ್ನ ಗದ್ದೆ ನೆಟ್ಟಿ ಮಾಡುವಂತಹ ಕಾಲದಲ್ಲಿ ಆ ವ್ಯಕ್ತಿಗೆ ಕಾನ್ಸಂಟ್ರೇಟ್ ಎನ್ನುವಂಥದ್ದನ್ನ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗೋದಿಲ್ಲ, ಕಡಿಮೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತದೆ. ಅದಕ್ಕೋಸ್ಕರವಾಗಿ ಕೆಲಸ ಎನ್ನುವಂಥದ್ದು ಸರಾಗವಾಗಿ ಸಾಗೋದಿಲ್ಲ ಅನ್ನೋದು ಒಂದು ಅರ್ಥ. ಆದರೆ ಇನ್ನೊಂದು ಅರ್ಥ ಏನಂತ ಕೇಳಿದ್ರೆ, ಈ ಒಂದು ಆಷಾಢ ಮಾಸದಲ್ಲಿ ನೂತನವಾಗಿ ವಿವಾಹವಾಗಿರ್ತಕ್ಕಂತಹ ದಂಪತಿಗಳು ಸೇರಿದ್ರೆ ಹೆಂಡತಿ ಎನ್ನುವಂಥವಳು ಗರ್ಭವತಿಯಾದರೆ ವೈಶಾಖ ಮಾಸದಲ್ಲಿ ಡಿಲಿವರಿ ಎನ್ನುವಂಥದ್ದು ಆಗ್ತದೆ. ವೈಶಾಖ ಮಾಸ ಅಂತಂದ್ರೆ ಉರಿ ಬೇಸಿಗೆ ಇರುವಂತಹ ಕಾಲ. ಅದಕ್ಕೋಸ್ಕರವಾಗಿ ಅದರಿಂದ ಆ ಬೇಸಿಗೆ ಕಾಲದಲ್ಲಿ ಡೆಲಿವರಿ ಆದರೆ ಮಗುವಿಗೆ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗಬಹುದು ಅನ್ನೋ ಅರ್ಥದಲ್ಲಿ ಕೂಡ ಈ ಆಷಾಢ ಎನ್ನುವಂಥದ್ದು ಪಕ್ಷದಲ್ಲಿ ಗಂಡ ಹೆಂಡತಿ ಎನ್ನುವಂಥವ್ರು ಪ್ರತ್ಯೇಕ ಪ್ರತ್ಯೇಕವಾಗಿರಬೇಕು ಅಂತ ಹೇಳುವಂಥದ್ದನ್ನ ಮಾಡಿಟ್ಟಿರುವಂಥದ್ದು. ಹೀಗೆ ಕೃಷಿ ಪ್ರಧಾನವಾಗಿರ್ತಕ್ಕಂತಹ ರಾಷ್ಟ್ರ ಮತ್ತು ರಾಜ್ಯ ಎನ್ನುವಂಥದ್ದು ನಮ್ಮದಾಗಿರೋದಕ್ಕೋಸ್ಕರವಾಗಿ ನಮ್ಮ ಪೂರ್ವಿಕರು ಅನೇಕ ರೀತಿಯಾಗಿರ್ತಕ್ಕಂತಹ ಈ ರೀತಿಯಾದಂತಹ ಕಾರಣಗಳಿಂದ ಆಷಾಢ ಎನ್ನುವಂಥದ್ದನ್ನ ಒಂದು ಸಂಪ್ರದಾಯ ಅಂತೇಳಿ ಮಾಡಿಟ್ಟಿದ್ದಾರೆ ವಿನಃ ಈ ಒಂದು ಆಷಾಢ ಮಾಸದಲ್ಲಿ ಯಾವುದೇ ಪೂಜಾ ಕೈಂಕರ್ಯಗಳನ್ನಾಗಿರ್ಬೋದು ಅಥವಾ ಯಾವುದೇ ಕಾರ್ಯಗಳನ್ನ ಆಗಿರ್ಬೋದು ಮಾಡಬಾರದು ಅನ್ನೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಶಾಸ್ತ್ರಸಮ್ಮತವಾಗಿರ್ತಕ್ಕಂತಹ ಉತ್ತರಗಳೆನ್ನುವಂಥದ್ದು ಸಿಗೋದಿಲ್ಲ. ನಿಮಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ಮತ್ತೆ ಸಿಗ್ತೇನೆ.